ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಓಲಾದ ಸೆಕೆಂಡ್ ಇಶ್ಯೂ ಅಂದರೆ ಟೂ ಪಾಯಿಂಟ್ ಜೀರೋ ಅಂತನಾರು ತಿಳ್ಕೊಬೋದು. ಇವ್ರದ್ದು ಗ್ರಾಸರಿಲಿ ಮತ್ತೆ ಮತ್ತೆ ಪ್ರಾಬ್ಲಮ್ ಬರ್ತಾ ಇದೆ. ಆ ಪ್ರಾಬ್ಲಮ್ನ ನಿಮಗೆ ಒಂದು ಸ್ವಲ್ಪ ವಿಸ್ತಾರವಾಗಿ ಹೇಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇವಾಗ ಪ್ರಾಬ್ಲಮ್ ಆಗಿರೋರು ನಮ್ಮ ಜೊತೆನೇ ಇದ್ದಾರೆ. ಲಾಸ್ಟ್ ಟೈಮ್ ನೀವು ನೋಡಿರ್ಬೋದು ವಿಡಿಯೋದಲ್ಲಿ, ಅವ್ರಿಗೆ ಪ್ರಾಬ್ಲಮ್ ಆಗಿದ್ದು ಸಾಲ್ವ್ ಆಗಿದೆ ಕಂಪ್ನಿಯಿಂದ, ಆ ಇಶ್ಯೂನ ಸಾಲ್ವ್ ಮಾಡಿಕೊಟ್ಟಿದ್ದಾರೆ. ಆದರೆ ಇನ್ನೂ ಓಲಾದವ್ರಿಗೆ ಬುದ್ಧಿನೇ ಬಂದಿಲ್ಲ. ಓಲಾ ಮ್ಯಾನೇಜರ್ ಕೂಡ ನಮ್ಮ ವಿಡಿಯೋ ನೋಡಿ ನೋಡಿ ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡ್ತೀನಿ ಅಂತ ಹೇಳಿದರು, ಕಾಂಟ್ಯಾಕ್ಟು ಕೂಡ ಮಾಡಿಲ್ಲ. ನಂದು ಇಮೇಲ್ I ಡಿನೂ ಕೊಟ್ಟಿರ್ತೀನಿ, ಮ್ಯಾನೇಜರ್ ಕನೆಕ್ಟ್ ಕಾಂಟ್ಯಾಕ್ಟ್ ಮಾಡಿ, ಮತ್ತು ನಂಬರು ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. ಏನಂದರೆ ಇಲ್ಲಿ ಏನೇನು ಪ್ರಾಬ್ಲಮ್ ಆಗ್ತಿದೆ ಬಸವನಗುಡಿ ಮೋರಲ್ಲಿ ಅಂತ ನಿಮಗೆ ಇವಾಗ ಇವ್ರ ಹತ್ರನೇ ಮಾತಾಡಿ, ನಾನು ಹೇಳೋದ್ ಬದಲು ಯಾರು ರೈಡರ್ ಇದ್ದಾರೆ ಅವ್ರ ಹತ್ರನೇ ಮಾತಾಡಿ, ಗೊತ್ತಾಗ್ಬಿಡುತ್ತೆ. ಬನ್ನಿ ಸರ್ ಈ ಕಡೆ. ಇವಾಗ ನಿಮ್ಮ ಹೆಸರು?
ರಾಜೇಶ್ ಅಂತ.
ಇವಾಗ ಏನು ಇಶ್ಯೂ ಆಯ್ತು ಹೇಳಿ.
ಇದು ಆ್ಯಕ್ಚುಲಿ ಗ್ರಾಸರಿ ಅಂತ ಬರಲಿಲ್ಲ, ಫುಡ್ ಡೆಲಿವರಿ ಅಂತ ಬಂತು.
ಹಾಂ ಹಾಂ ಓಕೆ
ಇಲ್ಲಿ ಪ್ಲೇಸಿಗೆ ಬಂದಮೇಲೆ ಆರ್ಡರ್ ನಂಬರೇ ಒ ಟಿ ಪಿ ಇದೆ.
ಹಾಂ ಓಕೆ
ಆರ್ಡರ್ ನಂಬರಲ್ಲಿ ಬೇರೆ ನಂಬರ್ ಇದೆ.
ಇವಾಗ ಪ್ರಾಬ್ಲಮ್ ಆಯಿತು ಅಂದರೆ ಕಸ್ಟಮರ್ಗೆ ರೆಸ್ಪಾನ್ಸ್, ಕಸ್ಟಮರ್ ಕೇರಲ್ಲಿ ರೆಸ್ಪಾನ್ಸ್ ಮಾಡ್ಬೇಕು ನಮಗೆಲ್ಲ.
ಹಾಂ,
ಆ ರೆಸ್ಪಾನ್ಸ್ ಏಂತಕ್ಕೆ ಮಾಡ್ತಾ ಇಲ್ಲ, ಯಾವ ಕಾರಣಕ್ಕೆ ಮಾಡ್ತಾ ಇಲ್ಲ ಅಂತ ಇವಾಗ ತೋರಿಸ್ಕೊಡ್ತೀನಿ ನಿಮಗೆ. ಅಲ್ಲಿ ಏನಂತ ಹೇಳುತ್ತೆ ಅಂತ ಇವಾಗ ಕಾಲ್ ಮಾಡಿ ಸರ್ ಅವ್ರು ಕಸ್ಟಮರ್ ಕೇರ್ಗೆ. ಇರಿ ಒಂದು ನಿಮಿಷ. ಇಲ್ಲಿ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ, ಇವ್ರ ಆರ್ಡ್ರು ಪಿಕ್ ಆಗೋಗಿದೆ. ಎಂಡ್ ಮಾಡಿಲ್ಲ ಅಂದರೆ ಏನಾಗುತ್ತೆ, ನಾಲ್ಕರಿಂದ ಐದು ಸಾವಿರ ರೂಪಾಯಿ ಫೈನ್ ಕೂಡ ಹಾಕ್ತಾರೆ ವಿತೌಟ್ ಇನ್ಫಾರ್ಮೇಷನ್. ಇವರು ಐಟಮ್ ಪಿಕ್ ಮಾಡಿ ಡ್ರಾಪ್ ಮಾಡಿಲ್ಲ ಅಂದರೆ ಫೈನ್ ಹಾಕ್ಬೋದು. ಆದರೆ ನಾಲ್ಕರಿಂದ ಐದು ಸಾವಿರ ಕೆಲವೊಬ್ರಿಗೆ ಹಾಕ್ತಾ ಇದ್ದಾರೆ, ಹಾಕು ಇದ್ದಾರೆ. ಯಾರು ಪ್ರಶ್ನೆ ಮಾಡೋರು ಇಲ್ವಲ್ಲ, ಅದಕ್ಕೆ ಕಾಂಚಲಿ ಆಗಿದೆ ಕಂಪ್ನಿಯವ್ರದ್ದು ಅಂತ ಹೇಳ್ಬೋದು. ಆದಿತ್ಯ ಬಿರ್ಲಾ ಕಂಪ್ನಿ ಜೊತೆ ಲಿಂಕ್ ಆಗಿ ಈ ಥರ ಮಾಡ್ತಾ ಇರೋದು ತಪ್ಪು ಅಂತ ಹೇಳ್ತಾ ಇದ್ದೀನಿ. ಮ್ಯಾನೇಜರ್ ಯಾರಿದ್ದೀರಾ ಅವರು ನೋಡಿ ಇನ್ನೊಂದ್ಸಲ ವೀಡಿಯೋನ, ಇದನ್ನ ನಾನು ಬಿಡಲ್ಲ ನಿಮಗೆ. ಈ ಥರ ಕಂಪ್ನಿಯವರು ಯಾವ ಥರ ಮಾಡ್ತಾ ಇರ್ತೀರಾ ಇದನ್ನ ಇಶ್ಯೂ ಸಾಲ್ವ್ ಆಗೋರ್ಗು ಬಿಡೋದೇ ಇಲ್ಲ. ಇವಾಗ ನೋಡಿ, ಇವಾಗ ಕಸ್ಟಮರ್ ಕೇರ್ಗೆ ಕಾನ್ ಕನೆಕ್ಟ್ ಮಾಡ್ತೀನಿ. ಯಾಕೆ ಕಸ್ಟಮರ್ ಕೇರ್ಗೆ ಡ್ರಾಪ್ ಲೊಕೇಶನ್ಗೆ ಹೋಗಿ ಕನೆಕ್ಟ್ ಆಗಬೇಕು? ಇಲ್ಲಿದ್ರೆ ಯಾಕೆ ಕನೆಕ್ಟ್ ಆಗಲ್ಲ? ಇಲ್ಲಿ ಇಶ್ಯೂ ಸಾಲ್ವ್ ಆಗಬೇಕಲ್ಲ. ಏಳರಿಂದ ಎಂಟು ಕಿಲೋಮೀಟ್ರ್ ಹೋಗಿ ಇವರು ಡ್ರಾಪ್ ಮಾಡ್ಬ ಆದಮೇಲೆ ಕಸ್ಟಮರ್ ಕೇರ್ ಕನೆಕ್ಟ್ ಆಗಬೇಕಾ? ಮ ನಿಮ್ಮ ಯೋಗ್ಯತೆಗೆ ಇದೆಲ್ಲ ಕನೆಕ್ಟ್ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ. ಆದರೆ ರೈಡಿಂಗ್ಸ್ ಮಾತ್ರ ಆಗಬೇಕು, ನಿಮಗೆ ಅರ್ನಿಂಗ್ಸ್ ಮಾತ್ರ ಆಗಬೇಕು. ಇವಾಗ ನೋಡಿ, ಕಸ್ಟಮರು ಕೇರ್ಗೆ ಇವಾಗ ಕನೆಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಏನಂತ ಬರುತ್ತೆ ಅಂತ ನೀವೇ ನೋಡಿ. ಇವಾಗ
Thank you for calling Ola Two Wheeler Partner Support. Please wait.
ನೋಡಿ,
We are checking your information in our system.
Ola ಯಾರ್ಯಾರು ಮಾಡ್ತಾ ಇದ್ದೀರಾ ಈ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. ಓಲಾದಲ್ಲಿ grocery order Order
Press one for English. Hindi के लिए दो दबाएं। ಕನ್ನಡಕ್ಕಾಗಿ ಮೂರು ಒತ್ತಿರಿ. ನಮ್ಮನ್ನು ತಲುಪಿದ್ದಕ್ಕಾಗಿ ಧನ್ಯವಾದಗಳು. ನೀವು ಗ್ರಾಹಕರ ಸ್ಥಳವನ್ನು ತಲುಪಿಲ್ಲ ಎಂದು ನಮ್ಮ ಸಿಸ್ಟಂಗಳು ಸೂಚಿಸುತ್ತವೆ.
ನೋಡಿ, ನೋ ನಾವು ಗ್ರಾಹಕರ ಸ್ಥಳಕ್ಕೆ ಹೋಗ್ಬಿಟ್ಟು ಕಾಲ್ ಮಾಡ್ಬೇಕಂತ. ಅಲ್ಲೋಗಿ ಕಾಲ್ ಮಾಡಿದ್ರೆ ನೀವು ಮೋರ್ಗೆ ಹೋಗಿ ಕಾಲ್ ಮಾಡಿ ಸರ್, ನಾವು ಮೋರವ್ರ ಹತ್ರ ಮಾತಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಬಂದರೆ ಕಸ್ಟಮರ್ ಕೇರ್ಗೆ ಕಾನ್ ಕನೆಕ್ಟ್ ಆಗಲ್ಲ ಕಾಲು. ಇವ್ರ ಯೋಗ್ಯತೆಗೆ ಇದನ್ನು ಸರಿ ಮಾಡೋಕ್ಕೆ ಆಗಲ್ಲ. ಇಲ್ಲಿ ಬಂದು ಒ ಟಿ ಪಿ ಗ್ರೀನ್ ಅಂದರೆ ಇವಾಗ ನೋಡಿ ಒಂದು ಆಪ್ಷನ್ ತೋರಿಸ್ತೀನಿ ನಿಮಗೆ. ಆರ್ಡ್ರುಗಳನ್ನ ಕೊಡ್ತಾ ಇದ್ದಾರೆ ಇಲ್ಲಿ, ಇವ್ರಿಗೆ ಒ ಟಿ ಪಿ ಎಂಟ್ರಿ ಮಾಡ್ತಾ ಇದ್ದಾರಲ್ವ, ಇಲ್ಲಿ ಒ ಟಿ ಪಿ ಬಂದು ಓಪನ್ ಮಾಡಿ ಮೇಡಮ್. ಅದು ಈ ಈ ಥರ ಗ್ರೀನ್ ಬರಬೇಕು ಓ ಟಿ ಪಿ. ಅವ್ರಿಗೆ ಗ್ರೀನ್ ಬಂದಿಲ್ಲ ಅಂದರೆ ಐಟಮ್ ಕೊಡಲ್ಲ ಅಂತಾರೆ. ಇಲ್ಲಿ ಅವ್ರಿಗೆ ಬೇರೆಯವ್ರಿಗೆ ಅಸೈನ್ ಅಸೈನ್ ಆಗುತ್ತೆ ಅಂತಾರೆ. ಮತ್ತು ಇನ್ನೊಂದು ಇಶ್ಯೂ ಏನಂತ ಹೇಳಿದ್ರೆ, ಒಂದೇ ಆರ್ಡ್ರು ಇಬ್ಬರಿಂದ ಮೂರು ಜನ ಅಂದರೆ ಸ್ವಿಗ್ಗಿಯವ್ರಿಗೂ ಬೀಳೋದು, ಓಲಾದವ್ರಿಗೂ ಬೀಳೋದು, ಆ ಥರ ಪ್ರಾಬ್ಲಮ್ ಆಗ್ತಾಯಿದೆ. ಮತ್ತೆ ಮತ್ತೆ ಇವ್ರಿಗೆ ವಿಡಿಯೋ ಮಾಡಿದ್ರೆ ಈ ಇಶ್ಯೂನ ಸಾಲ್ವ್ ಮಾಡ್ತಾನೇ ಇಲ್ಲ. ಇವತ್ತು ಬಂದು ನೋಡೋಣ ಏನಿದೆ, ಏನು ಪ್ರಾಬ್ಲಮ್ ಇದೆ ಅಂತ ಮತ್ತೆ ಚೆಕ್ ಮಾಡೋಣ, ರಿಯಲಿ ರಿಯಾಲಿಟಿ ನಿಮ್ಗೆ ತೋರಿಸ್ಕೊಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಯಾರ್ಯಾರು ಈ ಓಲಾ ಆರ್ಡ್ರ್ ಮಾಡ್ತಾಯಿದ್ದೀರಾ ಅವರು ಇನ್ನೊಂದು ಸಲ ಗೊತ್ತಾಗ್ಬಿಡುತ್ತೆ ನಿಮಗೆ. ನಾಲ್ಕರಿಂದ ಐದು ಸಾವಿರ ರೂಪಾಯಿ ಏನಾದ್ರು ಇವರು ಎಂಡ್ ಮಾಡಿಲ್ಲ ಅಂದರೆ ನಿಮಗೆ ಫೈನ್ ಬೀಳುತ್ತೆ ಸರ್, ಪೆನಾಲ್ಟಿ ಬಿದ್ದೇ ಬೀಳುತ್ತೆ.
ಪೆನಾಲ್ಟಿ ಬೀಳುತ್ತೆ.
ಬೇಕಾದ್ರೆ ಚೆಕ್ ಮಾಡಿ, ಇಲ್ಲಾಂದರೆ ಅದು ಕ್ಲೋಸ್ ಆಗಲ್ಲ ಆರ್ಡ್ರು, I D block ಆಗುತ್ತೆ. ಇವಾಗ ಏನು ಏನು ನಿಮಗೆ ಇದೇ ಫಸ್ಟ್ ಅಲ್ಲಿ ಹೋದ್ಮೇಲೆ ಇಲ್ಲಿ ಕಾಲ್ ಮಾಡಿ ಅಂತಾರಲ್ಲ, ಏನು ಮಾಡ್ತೀರಾ?
ಕಸ್ಟಮರ್ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಬೇಕು, ಅಲ್ಲಿ ರೆಸ್ಪಾನ್ಸ್ ಏನು ಮಾಡ್ತಾರೆ ನೋಡಬೇಕು. ಈಗ ಅಲ್ಲಿ ಹೋಗಲೇಬೇಕು, ಬೇರೆ ಆಪ್ಷನ್ ಇಲ್ವಲ್ಲ.
ಹಾಂ, ಇವಾಗ ಇದೇ ಪ್ರಾಬ್ಲಮ್ ಫಸ್ಟ್ನೇ ಸಲ ಆಗ್ತಾ ಇರೋದು ನಿಮಗೆ.
ಇಲ್ಲ, ಬಂದಾಗಲೆಲ್ಲ ಇದೇ ಹಿಂಸೆ. ಒಂದ್ಸಲಿ ಎರಡು ಸಲ ಅಷ್ಟೇ ರಿಸಾಲ್ವ್ ಆಗೋದು.
ಹಾಂ, ಇವಾಗ ಓಲಾ ಕ ಮ್ಯಾನೇಜರ್ ಯಾರು ನೋಡ್ತಾ ಇದ್ದೀರಾ, ಒಂದು ದಿವಸ ಬಂದು ನಿಮ್ಮ ವ್ಯಕ್ತಿಗೆ ಇಲ್ಲಿ ಬಂದು ನಿಂತ್ಕೊಂಡು ಮಾಡೋಕ್ಕಾಗಲ್ಲ ಅಂತ ಇದು ಮಾಡ್ತಾ ಇದ್ದೀರಾ. ಲಾಸ್ಟ್ ಟೈಮೂ ಕೂಡ ಹೇಳಿದೆ, ನೀವು ಒಂದು ದಿವಸ ಯಾರನ್ನಾರು ನಿಮ್ಮ ಎಂಪ್ಲಾಯಿ ಕಳಿಸಿ, ಇಲ್ಲಿ ಈ ಥರ ಇಶ್ಯೂ ಆಗ್ತಾ ಇದೆ ಅದನ್ನು ಸಾಲ್ವ್ ಮಾಡಿ ಅಂತಲೂ ಹೇಳಿದ್ದೀವಿ, ಮಾಡ್ತಾ ಇಲ್ಲ. ಈ ಕಡೆ ಓಲಾದವ್ರಿಗೂ ಆರ್ಡ್ರ್ ಕೊಡ್ತೀರಾ, ಈ ಕಡೆ ಸು ಸ್ವಿಗ್ಗಿಯವ್ರಿಗೂ ಆರ್ಡ್ರ್ ಕೊಡ್ತೀರಾ. ಇಲ್ಲಿ ಬಂದರೆ ಕೇಳಿದ್ರೆ ಸರ್ ನಮ್ಗೆ ಅದೆಲ್ಲ ಗೊತ್ತಿಲ್ಲ, ಗ್ರೀನ್ ಆದರೆ ಮಾತ್ರ ಓ ಟಿ ಪಿ ನಾವು ಕೊಡ್ತೀವಿ ಅಂತ ಹೇಳ್ತಾರೆ. ಈ ಥರ ಪ್ರಾಬ್ಲಮ್ಮು ಬೇರೆ ಯಾವುದೇ ಅಪ್ಲಿಕೇಶನ್ಗಳಲ್ಲೂ ನಾವು ನೋಡ್ತಾ ಇಲ್ಲ. ಆದರೆ ಇದೇ ಕ ಈ ಕಂಪ್ನಿಲೇ ಈ ಥರ ಕಚಡ ಪ್ರಾಬ್ಲಮ್ಮು, ಈ ಕಡೆ ಗಾಡಿ ಸರ್ವೀಸು ಪ್ರಾಬ್ಲಮ್ ಇದೆ, ಈ ಕಡೆ ಓಲಾ ಫುಡ್ ಡೆಲಿವರಿ ಗಿಗ್ಸು ಸರ್ವೀಸಲ್ಲೂ ಪ್ರಾಬ್ಲಮ್ ಇದೆ. ಈ ಕಂಪ್ನಿಯವನು ಏನು ಮಾಡ್ತಾ ಇದ್ದಾನೆ ಏನು ಗೊತ್ತಿಲ್ಲ. ಈ ಥರ ಇದು ಮಾಡಿದ್ಮೇಲೆ ನೋಡಿ, ಫೋಟೋ ಹೊಡೆದಾಕ್ತಾರೆ, ಫೋಟೋ ಹೊಡೆದಾದ್ಮೇಲೆ ಓ ಟಿ ಪಿ ಕೇಳುತ್ತೆ. ಇವ್ರಿಗೆ ಆ ಥರ ಓ ಟಿ ಪಿನೇ ಕೇಳಿಲ್ಲ, ಡೈರೆಕ್ಟಾಗಿ ತಗೊಬಿಡ್ತು.
ಡೈರೆಕ್ಟಾಗಿ ತೊಗೊಂಡು
ಇವಾಗ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ಇವಾಗ ನೀವು ಬೆಳಕಳಿಗೆ ಹೋಗಿ ಮ್ಯಾನೇಜರ್ ಏನಿದ್ದಾರೆ ನಿಮ್ಗೆ ಗಾಡಿ ನಂಬರ್ ಹೇಳಿ, ನಿಮ್ಮ ಫೋನ್ ನಂಬರ್ ಹೇಳ್ಬೇಡಿ, ನಿಮ್ಮ ಗಾಡಿ ನಂಬರ್ ಹೇಳಿ.
ನಂದು ಇವಾಗ ಪ್ರೆಸೆಂಟ್ ಇರೋದಾ
ಹಾಂ, ಅಲ್ಲ ನಿಮ್ಗೆ ರಿಜಿಸ್ಟರ್ ಆಗಿರೋದು ಅದಕ್ಕೆ,
four double eight four
ಅಲ್ಲ ಗಾಡಿ ನಂಬರ್ ಫುಲ್ ಹೇಳಿ.
K zero five E K four zero four four double eight four.
ಹ್ಞೂ ಹಾಂ ಹಾಂ ನೋಡಿ, ಇವ್ರು ಕಾಂಟ್ಯಾಕ್ಟ್ ಮಾಡಿ ಇವ್ರದ್ದು ಇಶ್ಯೂ ಏನಾಗಿದೆ ಅದನ್ನು ಸಾಲ್ವ್ ಮಾಡಿ. ಇಲ್ಲಾಂದರೆ ಮತ್ತೆ ಮತ್ತೆ ನಾನು ವೀಡಿಯೋ ಮಾಡಾಕ್ತಾ ಇರ್ತೀನಿ. ನಿಮ್ಮ ಕಂಪ್ನಿ ಯೋಗ್ಯತೆಗೆ ಇದನ್ನೆಲ್ಲ ಸಾಲ್ವ್ ಮಾಡೋಕ್ಕಾಗಿಲ್ಲ ಅಂದಮೇಲೆ ఏంತಕ್ಕೆ ಆರ್ಡ್ರುಗಳೆಲ್ಲ ಕೊಡಬೇಕು? ಏನೂ ಆಗಲ್ಲ ಅಂತ ಹೇಳಿದ್ರಿ. ನಾನು ಕಾಂಟ್ಯಾಕ್ಟ್ ಮಾಡಿ ನೀವು ಓಲಾ ಮ್ಯಾನೇಜರ್ ಯಾರಿದ್ದಾರೆ ಅವನು, ಅವನ ಹೆಸರು ನನಗೆ ಗೊತ್ತಿದೆ, ಆದರೆ ಇದರಲ್ಲಿ ಮೆನ್ಷನ್ ಮಾಡೋಕ್ಕೋಗಲ್ಲ. ಈ ಪ್ರಾಬ್ಲಮ್ನ ನೀನು ಸಾಲ್ವ್ ಮಾಡೋವರೆಗೂ ಬೆಂಗಳೂರಲ್ಲಿ ಉದ್ಧಾರ ಆಗೋಕ್ಕಾಗಲ್ಲ. ಇದು ಇವಾಗ ಸ್ಟಾರ್ಟ್ ಆಗಿದೆ, ಹಿಂಗೆ ಮುಗ್ದೋಗುತ್ತೆ ಕಂಪ್ನಿ ಅಂತ ಹೇಳ್ಬೋದು. ನಾಲ್ಕು ಸಾವಿರ ಐದು ಸಾವಿರ ಫೈನ್ ಆಗ್ತಾ ಹೋದರೆ ಏನು ಮಾಡಬೇಕು ಎಲ್ಲರೂ? ಆ ಸಲ ಹೋದ ಸಲ ಆ ತಾತನಿಗೆ ನನ್ನ ವೀಡಿಯೋ ಮುಖಾಂತರ ಆಗಿದ್ರಿಂದ ಕ್ಲಿಯರ್ ಆಗಿದೆ. ಅವ್ರ ಹತ್ರ ಹೇಳಿದ್ದೀರಾ ನಿಮ್ಮದು ಪ್ರಾಬ್ಲಮ್ ಯಾಕೆ ಕ್ಲಿಯರ್ ಅಂದಮೇಲೆ ನಮ್ಮ ಹತ್ರ ವೀಡಿಯೋ ವೀಡಿಯೋ ಮಾಡ್ಸಾಕಿದ್ದೀರಾ ಅಂತ. ಆ ಥರ ಪ್ರಾಬ್ಲಮ್ ಅವರೊಬ್ಬರದು ಸಾಲ್ವ್ ಮಾಡಿಬಿಟ್ರೆ ಪರವಾಗಿಲ್ವಾ? ಈ ಥರ ಕೆಲವೊಬ್ರಿಗೆ ಆಗ್ತಾ ಇದೆ. ಇವಾಗ ಕಸ್ಟಮರ್ ಕೇರ್ಗೆ ಅವ್ರು ಕನೆಕ್ಟ್ ಆಗ್ತಾ ಇಲ್ಲ, ಅವ್ರಿಗೆ ಒಂದು ಏಳು ಕಿಲೋಮೀಟ್ರ್ ಹೋಗೋಕೆ ಪೆಟ್ರೋಲ್ ಚಾರ್ಜ್ ಯಾರು ಕೊಡ್ತಾರೆ? ಹಾಂ, ಈ ಥರ ಮಾಡಿದ್ರೆ ಇವಾಗ ಕಸ್ಟಮರಲ್ಲಿ ಹೋಗಿ ಎಂಡ್ ಮಾಡಬೇಕು ಅಂದರೆ ಓ ಟಿ ಪಿ ಬೇಕು, ಎಂಡ್ ಆಗಲ್ಲ, ಇವಾಗ ಫೈನ್ ಬೀಳುತ್ತೆ. ಯಾರು ಕೇಳೋದು ಈ ಥರ ಪರಿಸ್ಥಿತಿ ಡೆಲಿವರಿ ಬಾಯ್ಸ್ಗಳ ಬಗ್ಗೆ? ಇದನ್ನೇ ನಂಬ್ಕೊಂಡು ಅವರು ಕಮಿಟ್ಮೆಂಟ್ಗೋಸ್ಕರ ಪಾರ್ಟ್ ಟೈಮಲ್ಲಿ ಫುಲ್ ಟೈಮಲ್ಲಿ ಮಾಡ್ತಾ ಇರ್ತಾರೆ. ಈ ರೆಸ್ಪಾನ್ಸಿಬಿಲಿಟಿ ತಗೊಳಕ್ಕಾದ್ಮೇಲೆ ಯೋಗ್ಯತೆಗೆ ನೀವು ಯಾಕೆ ವರ್ಕ್ ಮಾಡ್ಬೇಕು? ಈ ಕಂಪ್ನಿ ಮ್ಯಾನೇಜರ್ ಏನಾಗ ಯಾರಾಗಿದ್ದೀರಾ, ಈ ಏರಿಯಾ ಮ್ಯಾನೇಜರ್ ಆಗಿದ್ದೀರಾ, ಓಕೆನಾ? ಇಲ್ಲಿ ಆರ್ಡ್ರು ಅಸೈನ್ ಮಾಡ್ತೀರಲ್ಲ, ಅದನ್ನು ಕರೆಕ್ಟಾಗಿ ನೋಡ್ಕೊಂಡು ಮಾಡಬೇಕು. ಇದು ಫುಡ್ಡು ಮತ್ತು ಫುಡ್ಡಲ್ಲಿ ಈ ಥರ ಪ್ರಾಬ್ಲಮ್ ಬರ್ತಾ ಇಲ್ಲ, ಈ ಥರ ಗ್ರಾಸರಿ ಆರ್ಡ್ರಲ್ಲೇ ಪ್ರಾಬ್ಲಮ್ ಬರ್ತಾ ಇರೋದು. ಇದಾಗಿತ್ತು ಫ್ರೆಂಡ್ಸ್ ಇದು ವಿಡಿಯೋ. ಈ ವಿಡಿಯೋದಲ್ಲಿ ಹೇಗೆ ಏನನ್ನಿಸ್ತು ಏನೋ ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆ ಮ್ಯಾನೇಜರ್ಗೆ ತಲುಪೋಕ್ವರೆಗೂ ಶೇರ್ ಮಾಡಿ. ಮತ್ತು ನಿಮ್ಮ ವೆಲ್ಫೇರ್ ಅಸೋಸಿಯೇಷನ್ ಗ್ರೂಪಲ್ಲಿ ಯಾರ್ಯಾರು ಇದ್ದಾರೆ ನಮ್ಮ ಫ್ರೆಂಡ್ಸ್ ಅವ್ರೂ ಶೇರ್ ಮಾಡಿ. ಅವ್ನಿಗೆ ಇನ್ನೂ ತಲುಪಲಿ, ಇನ್ನೂ ಬುದ್ಧಿ ಬರಲಿ. ಈ ಥರ ಮೀಟಿಂಗ್ಗಳು ಮೀಟಿಂಗ್ ಆಗ್ತಾರೆ, ಅವ್ರಿಗೆ ಬುದ್ಧಿ ಬರುತ್ತೆ. Okay friends, thank you.